ಹಲೋ ವೀವರ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ Sahanashashicreativity channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದುಬಿಟ್ಟು ನನ್ನ ಡಯಟ್ನ 7ನೇ ದಿನ. ಸೊ ಅಂದರೆ ಸಂಡೇ ಮಿನಿ ವ್ಲಾಗ್ ಕೂಡ ಆಗಿರುತ್ತೆ. ಫ್ರೆಂಡ್ಸ್, ನಾನು ದಿನ ಹೇಳ್ತಾ ಇರ್ತೀನಿ ನಿಮಗೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ walking is the best solution ಅಂತ ಹೇಳಿ. ಆದರೆ ತೂಕ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿ ವಾಕಿಂಗ್ ಮಾಡಿದ್ರೆ ತೂಕ ಬೇಗ ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕು ಫ್ರೆಂಡ್ಸ್. ಹೌದು, ನಾವು ತೂಕ ಇಳಿಕೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಹೆಚ್ಚು ಆ್ಯಕ್ಟಿವಿಟಿಯಾಗಿರಬೇಕು, ಫುಲ್ ಡೇ ನಾವು ಆ್ಯಕ್ಟಿವಿಟಿಯಾಗಿರಬೇಕು, ಲವಲವಿಕೆಯಿಂದ ಇರಬೇಕು ಅಂತ ಹೇಳಿದ್ರೆ ವಾಕಿಂಗು ನಮಗೆ ತುಂಬ ಉತ್ತಮವಾಗಿರುವಂಥದ್ದು. ಅದನ್ನು ಯಾವ ರೀತಿ ಮಾಡಬೇಕು? ಮೊದಲನೇದಾಗಿ ನಮ್ಮ ನಡಿಗೆ ವೇಗವಾಗಿರಬೇಕು. ನಾವು ನಡೆಯುವಾಗ ವೇಗವಾಗಿ ನಡೆಯೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಕೊಬ್ಬು ಕರಗುವ ಪ್ರಕ್ರಿಯೆ ತುಂಬ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸಿಂದಲೇ ತುಂಬ ಅಂದರೆ ತುಂಬ ಪ್ರಭಾವ ಬೀಳುತ್ತೆ. ಅನೇಕ ತಜ್ಞರುಗಳು ಹೇಳ್ತಿರ್ತಾರೆ, ಸ್ಪೀಡ್ ವಾಕಿಂಗ್ ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಆಳದಲ್ಲಿರುವಂಥ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಹಾಗಂತ ತುಂಬ ತಜ್ಞರು ಹೇಳ್ತಿರ್ತಾರೆ. ಸೊ ನೆಕ್ಸ್ಟು ಸೆಕೆಂಡ್ನೇದಾಗಿ ಬಂದುಬಿಟ್ಟು ವಾಕಿಂಗ್ ಭಂಗಿ. ಅಂದರೆ ನಾವು ಯಾವ ರೀತಿ ಬಗ್ಕೊಂಡು ನಡಿಬಾರ್ದು, ಸ್ಟ್ರೈಟಾಗಿ ನಡಿಬೇಕು ಅಂತ ಅಷ್ಟೇ. ಆರಾಮಾಗಿ ಮಾತಾಡಿಕೊಂಡು ಫ್ರೆಂಡ್ಸ್ ಜೊತೆಗೆಲ್ಲ ಅದು ಏನೇನೋ ಯೋಚನೆ ಮಾಡಿಕೊಂಡು ಆ ಥರ ಎಲ್ಲ ಆರಾಮಾಗಿ ನಡಿಬಾರ್ದು. ಸೊ ನೇರವಾಗಿ ನಡಿಬೇಕು ಮತ್ತು ನಮ್ಮ ತೋಳುಗಳನ್ನು, ಕೈಗಳನ್ನು ಬೀಸಿ ಬೀಸಿ ನಡಿಬೇಕು ಫ್ರೆಂಡ್ಸ್. ಮುಂದೆ ಸಾಗೋದಕ್ಕೆ ನಮಗೆ ಹೆಜ್ಜೆ ಇಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನಡೆಯುವ ವಿಧಾನ ಹೇಗಿರಬೇಕು? ಬ್ರೇಕ್ ತಗೊಂಡು ನಡೆಯಬಾರ್ದು, ಪವರ್ಫುಲ್ಲಾಗಿ ನಡಿಬೇಕು. ವಾಕಿಂಗ್ ನಮ್ಮದು ಸ್ಪೀಡಾಗಿರಬೇಕು. 4ರಿಂದ 5 ಮೈಲಿ ಅಂತೂ ನಾವು ನಡಿಲೇಬೇಕು ಫ್ರೆಂಡ್ಸ್. ಮತ್ತು ನಮಗೆ ಯಾವ ಸಮಯ ಉತ್ತಮ ಆಗಿರುತ್ತೆ? ವಾತಾವರಣ ಬೆಳಗಿನ ಜಾವನೇ ತುಂಬ ಉತ್ತಮವಾಗಿರುತ್ತೆ. ಮತ್ತು ಅದು ತುಂಬ ಕಾಮ್ ಆಗಿರೋದ್ರಿಂದ, ಒಳ್ಳೆ ಗಾಳಿ ಸಿಗೋದ್ರಿಂದ ನಮಗೆ ಬೆಸ್ಟ್ ಅಂತ ಹೇಳಿದ್ರೆ ಬೆಳಗ್ಗೆ ವಾಕಿಂಗ್ ಮಾಡೋದು ಬೆಸ್ಟ್ ಅಂತ ಹೇಳಿ. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆ ನಿಂಬೆ ರಸ ಮತ್ತು ನೀರನ್ನು, ಬಿಸಿನೀರನ್ನು ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದರಿಂದ ಏನು ಪ್ರಯೋಜನ ಇದೆ ಅಂತ ಹೇಳಿದ್ರೆ, ನಿಂಬೆ ಹಣ್ಣಿನ ತುಂಡುಗಳನ್ನ ಇಟ್ಟು ಅಭ್ಯಾಸ, ಅದೇ ಥರ ರೂಢಿ ಕೂಡ ಅಲ್ವಾ.
ಊಟದ ತಟ್ಟೆನಲ್ಲಿ ನಮಗೆ ಹಿಂದಿನ ಕಾಲದಿಂದನೂ.
ಸೊ ಇದನ್ನು ಖಾಲಿ ಹೊಟ್ಟೆಲಿ ತಗೊಳೋದ್ರಿಂದ ಏನಾಗುತ್ತೆ, ನಮಗೆ ವಿಟಮಿನ್ ಸಿ ಸಿಗುತ್ತೆ, ನಾವು ಹೆಚ್ಚು ನೀರು ಕುಡಿಯೋದಕ್ಕೆ ಉತ್ತೇಜನ ನೀಡುತ್ತೆ, ಮತ್ತು ಜೀರ್ಣಕ್ರಿಯೆಗೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಹೃದಯ ಆರೋಗ್ಯ ಸಂಬಂಧಿ ಆರೋಗ್ಯಕ್ಕೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಕಿಡ್ನಿಯಲ್ಲಿ ಇರುವಂಥ ಕಲ್ಲುಗಳನ್ನು ಕೂಡ ನಿವಾರಿಸೋದಕ್ಕೆ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ವೆಯ್ಟ್ ಲಾಸಿಗೆ ಮಾತ್ರ ಅಲ್ಲ, ನಮ್ಮ ದೇಹದ ಎಲ್ಲ ಆರೋಗ್ಯವನ್ನು ನೋಡಿಕೊಂಡು ನಾವು ಇದನ್ನು ತಗೊಳ್ಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ನಾನು ಮಾರ್ನಿಂಗು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಇವತ್ತು ನನ್ನ ಮಗಳಿಗೆ ಪುಷ್ಟಿ ಕೊಡ್ತಾರಲ್ವ ಅಂಗನವಾಡಿನಲ್ಲಿ, ಸೊ ಅದರಿಂದನೇ ನಾನು ಪಾಯಸ ಮಾಡ್ಕೊಳ್ತಿದ್ದೀನಿ. ಅಂದರೆ ಪುಷ್ಟಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಇದಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡು 2 ಸ್ಪೂನಷ್ಟು ಈ ಫುಡ್ನ ಹಾಕ್ಕೊಂಡ್ರೆ ಸಾಕು, ಪಾಯಸ ರೆಡಿಯಾಗೋಗುತ್ತೆ. ಸೊ ನಾನು ಬ್ರೇಕ್ಫಾಸ್ಟಿಗೆ ಇದನ್ನೇ ತಗೊಂಡೆ. ನನ್ನ ಮಗಳು ಅದು ಜಾಸ್ತಿ ತಿನ್ನಲ್ಲ ಅಲ್ವ, ಸೊ ಹಾಗಾಗಿ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮನೇಲಿ ತಗೊಳ್ತೀವಿ. ಅದೇ ಇವತ್ತು ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ಮತ್ತು ಮಧ್ಯಾಹ್ನ ಮತ್ತು ರಾತ್ರಿಗೆ ನನಗೆ ಊಟಕ್ಕೆ ಬಂದುಬಿಟ್ಟು ಅಮ್ಮ ರೊಟ್ಟಿ ಮಾಡಿದರು. ರೊಟ್ಟಿ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ ನಿಮಗೆ, ಸೊ ಹಾಗಾಗಿ ನಾನು ಮಾಡಲಿಲ್ಲ. ಮತ್ತು ಮಜ್ಜಿಗೆ ಸಾಂಬಾರು ಕೂಡ ಶೇರ್ ಮಾಡಿದ್ವಿ, ಅದಕ್ಕೋಸ್ಕರ ನಾನು ಅದು ವೀಡಿಯೋನ ಮಾಡಲಿಲ್ಲ. ಸೊ ನಾನೇನು ಮಾಡಿದೆ, ನನಗೆ ಕ್ರಿಸ್ಪಿಯಾಗಿರಬೇಕು, ಆ ಥರ ಇದ್ದರೆ ನನಗೆ ರೊಟ್ಟಿ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಸ್ವಲ್ಪ ಗ್ಯಾಸಲ್ಲಿ ಸುಟ್ಕೊಂಡು ಅದನ್ನು ಮುರಿದ ಹಾಕೊಂಡ್ಬಿಟ್ಟು ಅದಕ್ಕೆ ಮಜ್ಜಿಗೆ ಸಾರು ತಡ್ನಿ ಕಾಳಿಂದು. ಸೊ ಅದನ್ನು ಇದು ತಡ್ನಿ ಕಾಳು ಕೂಡ ವೆಯ್ಟ್ ಲಾಸ್ಗೆ ತುಂಬಾ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದನ್ನು ಹಾಕಿ ಮಜ್ಜಿಗೆ ಸಾಂಬಾರು ಮಾಡಿದ್ರಲ್ವ, ಸೊ ಅದನ್ನೇ ನಾನಿವತ್ತು ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ತಗೊಂಡಿದ್ದು. ಅದಾದಮೇಲೆ ನಾನು ಡೈಲಿ 3 ಲೀಟರ್ಸಷ್ಟು ನೀರು ಕುಡಿತೀನಿ ಅಷ್ಟೇ. ಮತ್ತು ಇವತ್ತು ಒಂದು ಒಳ್ಳೆ ಟಿಪ್ಸ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದನ್ನು ನಾನು ಮಾಡ್ತಾಯಿದ್ದೀನಿ ನನ್ನ ಮಗಳಿಗೆ. ಸೊ ಏನಿಲ್ಲ, ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಶೀತ ಆಯಿತು ಅಂತ ಹೇಳಿದ್ರೆ ನೀವು ತುಂಬಾ ಸಿರಪ್ಗಳನ್ನ ತಂದಿಟ್ಕೊಳ್ಳೋದು, ಜ್ವರ ಬಂತು ಅಂದರೆ ತಂದಿಟ್ಕೊಳ್ಳೋದು, ಈ ಥರ ಕೆಮ್ಮು ಬಂತು ಅಂದರೆ ತಂದಿಟ್ಕೊಳ್ಳೋದು, ಆ ಥರ ತುಂಬ ಎಷ್ಟು ಮನೆಗಳಲ್ಲಿ ನಾನು ನೋಡಿದ್ದೀನಿ ತುಂಬ ಸಿರಪ್ ಬಾಟಲ್ಗಳು ಇದ್ದೇ ಇರುತ್ತೆ. ಸೊ ನಮ್ಮನೇಲಿ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಒಂದು ಸಿರಪ್ ಬಾಟಲ್ ಕೂಡ ಇಲ್ಲ ನನ್ನ ಮಗಳಿಗೆ ಅಂತ. ಅಂದರೆ ಶೀತ ಆದರೆ ಕೊಡೋದಕ್ಕೆ ಅಂತ ಹೇಳಿ, ಮತ್ತು ಜ್ವರ ಬಂತು ಅಂದರೆ ಕೊಡೋದಕ್ಕೆ ಅಂತ ಹೇಳಿ ನಾನು ಇದುವರೆಗೂ ಯಾವ ಸಿರಪ್ ಬಾಟಲ್ಗಳನ್ನು ತಂದ್ಕೊಂಡಿಲ್ಲ ಫ್ರೆಂಡ್ಸ್. ನಾನು ಅವಳಿಗೇನಾದರೂ ಶೀತ ಆಯಿತು ಅಂತ ಹೇಳಿದ್ರೆ ನಾನು ಇದೇ ಥರ ಮಾಡೋದು. ಅಂದರೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಶಿನ ಸೇರಿಕೊಂಡು ಈ ಥರ ನೀಟಾಗಿ ಅದನ್ನು ಬಿಸಿ ಮಾಡ್ಕೊಳ್ತೀನಿ, ಚೆನ್ನಾಗಿ ಸುಡೋ ಥರ ಸ್ವಲ್ಪ. ಇದೇ ಥರ ಅದು ಸ್ವಲ್ಪ ತಳ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಅದು ಲೋ ಫ್ಲೇಮಲ್ಲೇ ಇಟ್ಕೊಂಡು ತಳ ಹಿಡಿಬಾರ್ದು ಅಂತ ಹೇಳಿ ಯಾವಾಗಲೂ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಈ ಥರ ನೀವು ಕೂಡ ಟ್ರೈ ಮಾಡಿ ಒಂದೇ ಒಂದು ದಿನದಲ್ಲಿ ರಿಸಲ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನೀವೇ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರ ಫ್ರೆಂಡ್ಸ್. ಇದನ್ನು ನಾನು ಮಾಡ್ತಾಯಿದ್ದೀನಿ, ಸೊ ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ಇದು ತುಂಬ ಅಂದರೆ ತುಂಬಾ ಬೇಗನೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ ನಿಮ್ಮ ಮಕ್ಕಳಿಗೆ, ಚಿಕ್ಕ ಮಕ್ಳು ಯಾರು ಇರ್ತೀರ ಅವ್ರಿಗೆಲ್ಲ. ಮತ್ತು ಕೆಮ್ಮು ಬಂದಾಗಲೂ ಕೂಡ ನೀವು ಫೀಡಿಂಗ್ ಮಾಡ್ತಿರ್ತೀರ ಅಲ್ವಾ, ಸೊ ಹಾಗಾಗಿ ನೀವೇ ರಾತ್ರಿ ಊಟ ಎಲ್ಲ ಆದಮೇಲೆ ಕಷಾಯ, ಶುಂಠಿ ಕಷಾಯ ಮಾಡಿಕೊಂಡು, ತಾಯಿ ಶುಂಠಿ ಕಷಾಯ ಮಾಡಿಕೊಂಡು ಕುಡಿದ್ರೆ ಅದು ಹಾಲಿನ ಮುಖೇನ ಮಗುಗೆ ಹೋಗುತ್ತಲ್ವ, ಸೊ ಹಾಗಾಗಿ ಅದರಿಂದ ಕೆಮ್ಮು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡಿ. ನಾನು ನನ್ನ ಮಗಳಿಗೆ ಒಂದು ಸ್ವಲ್ಪ ಕೆಮ್ಮಾಯಿತು ಅಂತ ಹೇಳಿದ್ರೆ ನಾನು ಡೈಲಿ ರಾತ್ರಿ ಮಲ್ಕೊಳ್ಳೋವಾಗ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿತಿದ್ದೆ. ಅದಾದಮೇಲೆ ನೀರು ಏನು ಕುಡಿತಾ ಇರಲಿಲ್ಲ. ಸೊ ಅದು ಏನಾಗ್ತಿತ್ತು, ಹಾಲಿನ ಮುಖೇನ ನನ್ನ ಮಗಳಿಗೆ ಬರ್ತಿತ್ತಲ್ವ, ಸೊ ಹಾಗಾಗಿ ಕೆಮ್ಮು ಕೂಡ ಹುಷಾರಾಗ್ತಿತ್ತು. ಸೊ ಅವಳಿಗೆ ಜಾಸ್ತಿ ನೆಗಡಿ ಏನೂ ಆಗ್ತಿರ್ಲಿಲ್ಲ. ಅವಳಿಗೆ ಸ್ನಾನ ಮಾಡಿಸೋವಾಗ ಮಾತ್ರ ಅವಳಿಗೆ ಸ್ವಲ್ಪ ಏನಾದರೂ ನೀರು ಕುಡೀತು ಅಂತ ಹೇಳಿದ್ರೆ ಆಗ ಶೀತ ಆಗ್ತಿತ್ತು. ಸೊ ಆಗ ನಾನು ಇದನ್ನೇ ಟ್ರೈ ಮಾಡ್ತಿದ್ದು. ಆ ಒಂದೇ ದಿನಕ್ಕೆ ಹೋಗ್ಬಿಡುತ್ತೆ. ನಾನು ಜಾಸ್ತಿ ಈ ಥರ ಕಾವನು ಕೂಡ ಕೊಡ್ತಿರ್ಲಿಲ್ಲ ನಾನು, ಬೇಗನೆ ಹುಷಾರಾಯಿತು ಅವಳಿಗೆ. ನಾನು ಯಾವಾಗಲೂ ಈಗಲೂ ಕೂಡ ಅದೇ ಥರನೇ ಮಾಡೋದು ನಾನು. ಸೊ ಈ ಥರ ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಕಾಟನ್ ಬಟ್ಟೆನ ತಗೊಂಡ್ಬಿಟ್ಟು ಇದನ್ನು ನೀಟಾಗಿ ಕಟ್ಕೊಳ್ಬೇಕು, ಈ ಥರ ಉಂಡೆ ಮಾಡ್ಕೊಳ್ಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಆ ಥರ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಬೆಚ್ಚಗಿರುತ್ತೆ, ಜಾಸ್ತಿ ಹೊತ್ತು ಇರಲ್ಲ. ಬಿಸಿ ಮಾಡ್ಕೊಂಡಿದ್ದ ತಕ್ಷಣ ಅವರಿಗೆ ನೀಟಾಗಿ ಕಾವು ಕೊಡಬೇಕು. ಸೊ ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಸೊ ನಾನು ನನ್ನ ಮಗಳಿಗೆ ಇದೇ ಥರ ಮಾಡೋದು ಫ್ರೆಂಡ್ಸ್. ಈ ಥರ ಒಂದು ಕಾಟನ್ ಬಟ್ಟೆಗೆ ಹಾಕ್ಕೊಂಡ್ಬಿಟ್ಟು.
ಆ ಹಿಟ್ಟು ಕೂಡ ಉದ್ರದಂಗೆ ಹಿಡ್ಕೊಂಡು ನೀಟಾಗಿ ನೆತ್ತಿ ಮೇಲೆ ಜಾಸ್ತಿ ಕೊಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಇಡಬೇಕು. ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ಥರ ಬಿಟ್ಟು ಬಿಟ್ಟು ಇಡಬೇಕು. ಮತ್ತು ಕಂಕ್ಳಲ್ಲಿ ಕೈ ಕೆಳಗಡೆ, ಹಾರ್ಮ್ಸ್ ಕೆಳಗಡೆ ಕೊಡಬೇಕು. ಮತ್ತು ಹೊಟ್ಟೆಗೆ, ಎದೆ ಹತ್ತಿರ, ಮತ್ತು ಪಾದಗಳಿಗೆ, ಈ ಥರ ಎಲ್ಲದನ್ನು ಈ ರಾಗಿ ಹಸಿಟ್ಟು ಮತ್ತು ಅರಶಿನ ಪುಡಿ ಇದರಿಂದ ಬಿಸಿ ಮಾಡಿಕೊಂಡು ನೀಟಾಗಿ ಕಾವು ಕೊಟ್ಟರೆ ಅದು ಏನಾಗುತ್ತೆ, ಮಕ್ಕಳಲ್ಲಿ ಶೀತ ಇರುತ್ತೆ ಅಲ್ವಾ, ಸೊ ಬೇಗ ಅಂದರೆ ಬೇಗ ಈ ರಾಗಿ ಹಿಟ್ಟು ಬೇಗ ಅಂದರೆ ಬೇಗ ಆ ಶೀತನ ಹೇಳ್ಕೊಂಡು ಬಿಡುತ್ತೆ. ಆಗ ಆ ಶೀತ ಎಲ್ಲ ಕಡಿಮೆ ಆಗುತ್ತೆ.
ನನ್ನ ಹತ್ರ ಇರೋದು ಎರಡೇ ಸಿರಪ್ಪು ಫ್ರೆಂಡ್ಸ್.
ನೀವು ಮಾಡಿ ನೋಡಿ, ಒಂದೇ ಒಂದು ದಿನದಲ್ಲಿ ಈ ರಿಸಲ್ಟ್ ನೋಡ್ತೀರಾ.
ಒಂದು ಗ್ಯಾಸ್ಟ್ರಿಕ್ ಅಂತ ಹೇಳಿಬಿಟ್ಟು ಅದು ಹೊಟ್ಟೆ ನೋವು ಬಂದಾಗ.
ತುಂಬ ಹತ್ತಿರ ಅವಳಿಗೆ ಒಂದು 4 ಡ್ರಾಪ್ಸ್ ಹಾಕ್ತೀನಿ ಅಷ್ಟೇ. ಅದನ್ನು ಡೈಲಿ ಕೂಡ ನಾನು ಯೂಸ್ ಮಾಡಲ್ಲ. ಇನ್ನೊಂದು ಬಂದು ವಿಟಮಿನ್ D3 ಅಂತ ಹೇಳ್ಬಿಟ್ಟು ಅದು 1 ಇಯರ್ವರೆಗೂ ಹಾಕೋದಕ್ಕೆ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಇವೆರಡು ಡ್ರಾಪ್ಸ್ ಬಿಟ್ಟರೆ ಇನ್ನೇನು ಹಾಕಲ್ಲ. ಸೊ I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.